ಈಗ ಯಾರಾದರೂ ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಬಡವರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಬಂದಾಗ ಒಂದಿಷ್ಟು ಜನ ಇರ್ತಾರೆ ಟೀಕೆ ಮಾಡೋದಕ್ಕೆ ಅಥವಾ ಡೌಟ್ ಇಂದ ನೋಡೋದಕ್ಕೆ, ಮುಂದೆ ಇವರು ರಾಜಕಾರಣಕ್ಕೆ ಬರುವಂತ ಪ್ಲಾನ್ ಅಲ್ಲಿ ಇರ್ತಾರೆ, ಸುಮ್ ಸುಮ್ನೆ ಯಾರಾದ್ರೂ ಸಹಾಯ ಮಾಡೋದಕ್ಕೆ ಹೋಗ್ತಾರಾ, ಇದು ತೋರಿಕೆ ಸಹಾಯ, ಹಂಗೆ ಹಿಂಗೆ ಮಾತಾಡ್ತಿರ್ತಾರೆ.
ಹ್ಞೂ
ಸೊ ನಿಮ್ಗೇನಾದ್ರೂ ರಾಜಕೀಯಕ್ಕೆ ಬರುವಂತ ಆಸಕ್ತಿ ಇದೆಯಾ?
ಸರ್, ನಾನು ರಾಜ ನಾನು ರಾಜಕೀಯಕ್ಕೆ ಹೋಗಬೇಕು ಅಂದಿದ್ದರೆ ನಾನು ಆ್ಯಕ್ಚುಲಿ ನೈಂಟಿ ಫೈವಲ್ಲಿ ಜೀವರಾಜ ಆಳ್ವ ಅವ್ರ ಜೊತೆ ಜೊತೆಯಲ್ಲಿ ನಾನು ಕೆಲಸ ಮಾಡ್ಕೊಂಬಂದಿರೋದು ರಾಜಕಾರಣಿಯಾಗಿ.
ಹ್ಮ್ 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 ಹ್ಮ್
ನಾನು ಆ್ಯಕ್ಚುಲಿ ರಾಜಕೀಯದಲ್ಲಿ ನನಗೆ ಯಾವುದೇ ಆಸಕ್ತಿ ಇಲ್ಲ, ಇವತ್ತಿಗೂ ಆಸಕ್ತಿ ಇಲ್ಲ.
ಓಕೆ.
ಯಾಕೆ ಆಸಕ್ತಿ ಇಲ್ಲ ಅಂದರೆ ನನಗೆ ಸುಳ್ಳಿನ ರಾಜಕೀಯ ಇಷ್ಟ ಇಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ಆಶ್ವಾಸನೆಗಳು ನನಗೆ ಬೇಕಾಗಿಲ್ಲ.
ಹ್ಮ್
ಒಬ್ರಿಗೆ ಆಶ್ವಾಸನೆ ಕೊಟ್ಟು ಅದು ನಾನು ನೆರವೇರ್ಸೋಕ್ಕೆ ನನಗೆ ಸಾಧ್ಯನೂ ಇಲ್ಲ, ನನಗೆ ಅಷ್ಟೊಂದು ಶಕ್ತಿಯೂ ಅಲ್ಲ.
ಹ್ಮ್
ರಾಜಕೀಯಕ್ಕೆ ನಿಂತ್ಕೊಂಡು ದುಡ್ಡು ಖರ್ಚು ಮಾಡೋ ಶಕ್ತಿಯಿಲ್ಲ. ಐದು ಸಾವಿರ ರೂಪಾಯಿ ಇತ್ತು ಅಂದರೆ ಯಾರಾರ ಬಡವ್ರಿಗೆ ಊಟ ಕೊಟ್ಟರೆ ಅಟ್ಲೀಸ್ಟ್ ಅವ್ರು ತಿಂಗಳೆಲ್ಲ ಊಟ ಮಾಡ್ತಾರೆ ಅನ್ನೋ ಮನೋಭಾವದವಳು ನಾನು.
ಹ್ಮ್ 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 ಕರೆಕ್ಟ್. ಹ್ಮ್ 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 ಸೊ ರಾಜಕಾರಣಕ್ಕೆ ಬರೋ ಆಸಕ್ತಿ ಅಂತೂ ಇಲ್ಲ.
ಖಂಡಿತ ಇಲ್ಲ ಸರ್ ನನಗೆ.
ಹ್ಮ್ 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 ಈ ಸಹಾಯ ಅಂದ್ರೆ ನೈನ್ಟೀನ್ ನೈನ್ಟಿ ಏಟ್ ಇಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀರಿ, ಇದು ಇನ್ನೂ ಹಂಗೆ ಮುಂದುವರಿಯುತ್ತಾ ಮೇಡಮ್?
ಹೌದು, ಖಂಡಿತ ಸರ್. ನನ್ನ ಉಸಿರಿರೋವರೆಗೂ ಮುಂದುವರಿಯುತ್ತೆ.
ಹ್ಮ್ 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 ಹ್ಮ್
ನನ್ನ ಉಸಿರು ಏನಿರುತ್ತೋ ನನ್ನ ಉಸಿರಿರೋವರೆಗೂ ಮುಂದುವರಿಯುತ್ತೆ.
ಹ್ಮ್ ಯಾಕೆ ಮೇಡಮ್ ಅಷ್ಟು ಆಸಕ್ತಿ ನಿಮ್ಗೆ ಸಮಾಜ ಸೇವೆ ಮೇಲೆ?
ಸಮಾಜ ಸೇವೆ ಅಂತ ಇಲ್ಲ ಸರ್, ನಾನು ಹಂಗೆ ಸಮಾಜ ಸೇವೆ ಅನ್ನೋದಕ್ಕೆ ಪದ ಕೊಡಬೇಡ್ರಿ. ಇದನ್ನು ಏನೋ ದೇವ್ರು ನಮಗೆ ಊಟ ಕೊಟ್ಟಿದ್ದಾರೆ, ನಾವು ಇನ್ನೊಬ್ರಿಗೆ ಊಟ ಕೊಡ್ತೀವಿ ಅಷ್ಟೆ.
ಹಾ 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 ಹ್ಮ್ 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 ಹ್ಮ್
ಇದು ನಾನು ದೊಡ್ಡ ಸಮಾಜ ಸೇವೆ ಅನ್ನೋ ಬಿರುದು ತಗೊಳಕ್ಕೆ ಇಷ್ಟನೇ ಇಲ್ಲ ನನಗೆ.
ಹಾ
ನಮ್ಮ ಕೈಲಾಗಿದ್ದೊಂದು, ನನಗೆ ಒಂದು ಹೊತ್ತು ಊಟ ಸಿಗ್ತಾಯಿದೆ ದೇವ್ರ ದಯದಿಂದ, ನಾವು ಇನ್ನೊಬ್ರಿಗೆ ಊಟ ಕೊಡ್ತೀವಿ ಅಷ್ಟೆ.
ಹ್ಮ್ ಓಕೆ. ಈಗ guarantee news ಕೂಡ ಎಷ್ಟೋ ಜನ ಸಾಧಕರಿಗೆ, ನಿಮ್ಮ ರೀತಿಯಲ್ಲಿ ಸಮಾಜ ಸೇವಕರಿಗೆ ಕರ್ನಾಟಕ ಐಕಾನ್ ಅವಾರ್ಡ್ಸ್ ಅನ್ನ ನೀಡ್ತು. ಸೊ ನಿಮಗೂ ಕೂಡ ಕರ್ನಾಟಕ ಅವಾರ್ಡ್ಸ್ ಅಂದ್ರೆ ಐಕಾನ್ ಅವಾರ್ಡ್ಸ್ guarantee news ಕೊಟ್ಟಿದೆ. ನಮಗೆ ನಿಮ್ಗೆ ಏನ್ ಅನಿಸ್ತು ಮೇಡಮ್?
ನನಗೆ ತುಂಬ ಖುಷಿ ಆಯಿತು.
ಹ್ಮ್
ಆಮೇಲೆ ಇದಕ್ಕೆ ನಾನು ಅರ್ಹಳ ಅನ್ನಿಸ್ತು ಫಸ್ಟು.
ಹಾ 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 ಹಾ
ನೀವು ನನ್ನನ್ನು ಕರೆದು ವೇದಿಕೆ ಮೇಲೆ ಸನ್ಮಾನ ಮಾಡ್ತೀರ ಅಂದರೆ ಅದಕ್ಕೆ ನಾನು ಅರ್ಹಳ ಫಸ್ಟು ಅಂತ ಒಂದು ಕ್ವಶನ್ ಮಾರ್ಕ್ ಒಂದು ಬರುತ್ತೆ ನೈಟ್ ಹೊತ್ತು ನನಗೆ.
ಹ್ಮ್ ಕರೆಕ್ಟ್. ಓಕೆ.
ಏನಪ್ಪ ಇಷ್ಟೆಲ್ಲ ನಾನು ಸಾಧನೆ ಮಾಡಿದ್ದೀನ ಅಂತ.
ಹಾ ಹಾ ಹಾ
ಹಿಂತಿರುಗಿ ನೋಡಿದಾಗ ಆ ಸಾಧನೆಯಿಂದ ಭಾಳ ಕಷ್ಟನೂ ಕಂಡುಬಿಟ್ಟಿದ್ದೀನಿ ಸರ್.
ಹ್ಮ್ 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 ಹ್ಮ್
ಹೇಳೋಕ್ಕಾಗ್ದಂಥ ಕಷ್ಟಗಳೆಲ್ಲ ಕಂಡುಬಿಟ್ಟಿದ್ದೀನಿ.
ಓಕೆ.
ಹಂಗಾಗಿ ನನಗೇನು ಸಾಧನೆ ಅಂತಂದರೆ ನಂದೇನು ದೊಡ್ಡ ಸಾಧನೆ ಅಲ್ಲ, ಚಿಕ್ಕ ಪುಟ್ಟ ಸಾಧನೆ ನನ್ನ ಕೈಲಿ ಆಗಿದ್ದು ನಾನು ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೆ.
ಹ್ಮ್ ಹ್ಮ್ ಸೊ ಈ ಅವಾರ್ಡ್ ನಿಮ್ಗೆ ಸಿಕ್ಕಿರೋ ತುಂಬಾ ಖುಷಿ ಇದೆ.
ತುಂಬ ಖುಷಿ ಇದೆ, ತುಂಬ ಖುಷಿ ಇದೆ.
ಓಕೆ. ಹಾ
ಅದು ಏನಂದರೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನಾನು ಲಕ್ಕಿ ಅನಿಸುತ್ತೆ.
ಹಾ ಹಾ
ಹದಿನೆಂಟು ಅವಾರ್ಡು, ಇದು ಹತ್ತೊಂಬತ್ತನೇ ಅವಾರ್ಡ್ ಬರ್ತಾಯಿದೆ ಇಷ್ಟು ವರ್ಷದ ಸಾಧನೆಯಲ್ಲಿ ನನಗೆ.
ಹಾ ಓಕೆ.
ಈಗ ನೋಡಿರಿ, ಮೂ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಸಾಧನೆ ಮಾಡ್ಕೊಂಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೇಳು ವರ್ಷ ಸಾಧನೆಯಲ್ಲಿ ನನಗೆ ಇದೇ ವರ್ಷ ಫುಲ್ಲು ಹದಿನೆಂಟು ಅವಾರ್ಡ್ ಬಂದಿದೆ. ಇದು ಹತ್ತೊಂಬತ್ತನೇ ಅವಾರ್ಡು.
So great.
ನನಗೆ ಖುಷಿ ಆಗುತ್ತೆ, ಓ ಇಷ್ಟೊಂದು ಈ ಇಷ್ಟು ವರ್ಷ ಬೇಕಾಯ್ತಾ ನನಗೊಂದು ಅವಾರ್ಡ್ ತೊಗೊಳಕ್ಕೆ ಅಂತ.
ಓಕೆ. ಹ್ಮ್ ಸೊ ಇದೇ ವರ್ಷದಲ್ಲಿ ನಿಮಗೆ ಹತ್ತೊಂಬತ್ತನೇ ಅವಾರ್ಡ್.
ಹೌದು, ಖಂಡಿತ ಹತ್ತೊಂಬತ್ತನೇ ಒಂದು.
ಓಕೆ. ಸೊ ಮೇಡಮ್, ಈಗ ಇಷ್ಟೊಂದು ಸಹಾಯವನ್ನ ಮಾಡ್ಕೊಂಡ್ ಬರ್ತಾ ಇದ್ದೀರಿ, ಅಷ್ಟು ಈಸಿ ಅಲ್ಲ. ಈಗ ಹೌದು, ನಿಮ್ಮ ಬಳಿ ಆಸ್ತಿ ಅಂತಸ್ತು ಇರ್ಬೋದು, ಹಣ ಇರ್ಬೋದು, ಅದನ್ನ ಗಳಿಸೋದಷ್ಟು ಸುಲಭ ಅಲ್ಲ.
ಇಲ್ಲ ಸರ್, ನಮ್ಮ ಹತ್ರ ಆಸ್ತಿ ಅಂತಸ್ತು ಜಾಸ್ತಿ ಇಲ್ಲ ಸರ್. ನನ್ನ ಹತ್ರ ಇರೋದೊಂದು ಒಂದು ಎರಡು ಎಕರೆ ಜಮೀನು, ಒಂದು ಪುಟ್ಟದೊಂದು ಮನೆ, ಅಷ್ಟು ಬಿಟ್ಟರೆ ನನ್ನ ಹತ್ರ ಜಾಸ್ತಿ ಇದೇ ಇಲ್ಲ ಸರ್.
ಓಕೆ. ಹಾಂ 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 ಅಷ್ಟರಲ್ಲೇ ನೀವು ಈ ರೀತಿಯಾಗಿ ಬಡ ಮಕ್ಕಳಿಗೆ ಸಹಾಯ ಮಾಡೋದು, ಕ್ಯಾನ್ಸರ್ ಪೇಷಂಟ್ಗಳಿಗೆ ಸಹಾಯ ಮಾಡೋದು, ಹೆಂಗ್ ಮ್ಯಾನೇಜ್ ಮಾಡ್ತೀರಿ?
ಇಲ್ಲ ಸರ್, ಅದು ಏನಾಗುತ್ತೆ ಅಂದರೆ ಯಾರೋ ಒಬ್ಬರು ನನಗೇನೋ ಒಂದಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡ್ತಾರೆ, ಅದ್ರ ಜೊತೆಗೆ ನನ್ನ ಹತ್ರ ಏನಿರುತ್ತೋ ಅದನ್ನು ನಾವು ಕೊಟ್ಕೊಂಡು ಹೋಗ್ತಾ ಇರ್ತೇನೆ ಅಷ್ಟೆ.
ಹ್ಮ್ ಹ್ಮ್ ಓಕೆ. ಸೊ ನಿಮ್ಮ ಜೊತೆಗೆ ಇನ್ನೊಂದಿಷ್ಟು ಜನ ಕೈ ಜೋಡಿಸ್ತಾರೆ ಅಂತ ಆಯ್ತು.
ಖಂಡಿತ ಜೋಡಿಸಿದ್ದಾರೆ ಸರ್.
ಹಾಂ ಹಾಂ ನಿಮ್ದೊಂದು ಟೀಮ್ ಇದೆಯಾ ಮೇಡಮ್, ಹೆಂಗೆ?
ಹೌದು, ಇದೆ ನಂದೊಂದು.
ಹಾಂ ಹಾಂ AhaliaFoundation.
ಹೌದು, ನನ್ನದೇ ಆದಂಥ ಒಂದು ಟೀಮ್ ಇದೆ.
ಓಕೆ.
ಆ ಟೀಮಲ್ಲಿ ಸುಮಾರು ಜನಗಳಿದ್ದಾರೆ, ಒಂದು ನೂರೈವತ್ತು ಜನ ಇದ್ದಾರೆ.
ಹ್ಮ್ ಓ
ನೂರೈವತ್ತು ಜನಗಳು ಎರಡೆರಡು ಸಾವಿರ ಹಾಕಿದ್ರೆ ಎಷ್ಟಾಗುತ್ತೆ ಸರ್
ಸೇ ಓಕೆ ಓಕೆ ಹಾಂ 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 ಆ ಥರ.
ಅಲ್ಲವರ? ಆ ಥರ ಮಾಡ್ತಾರೆ.
ಎಸ್.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.